ನನ್ನ ಹೆಸರು ನವೀನ್ ಕೃಷಿ ಅಂತ. ನಾವು ಯುವಶಕ್ತಿ ಸಂಘಟನೆಯಿಂದ ಈ ಒಂದು ಜಾಯಿಂಟ್ ಆಕ್ಷನ್ ಕಮಿಟಿಗೆ ಸಂಪೂರ್ಣವಾದ ಬೆಂಬಲವನ್ನು ಘೋಷಿಸಿದ್ದೇವೆ. ಸುಮಾರು 10 ವರ್ಷಗಳಿಂದ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಜೊತೆ ಇದ್ದೇವೆ. ಇವತ್ತು ಹಿರಿಯರೆಲ್ಲ ಸೇರಿದ್ರು ಈ ಜಾಯಿಂಟ್ ಆಕ್ಷನ್ ಕಮಿಟಿಯಿಂದ, ನಮ್ಮ ಯುವಶಕ್ತಿಯಿಂದ ಕೂಡ ನಾವೆಲ್ಲರೂ ಕೂಡ ಇವತ್ತು ಬಂದು ಸೇರ್ಕೊಂಡಿದ್ದೇವೆ. ಇದು ಒಂದು ರೈಟ್ ಫೋರಂ ಅಂತ ಹೇಳಬಹುದು. ಗೋಪಾಲ್ ಗೌಡ್ರಂತಹ ನ್ಯಾಯವಾದಿಗಳು, ರಾಮಯ್ಯನವರು, ಆಂಜನೇಯ ರೆಡ್ಡಿ ಅವರು, ಅನೇಕ ಹಿರಿಯರು ಇವತ್ತು ಬಂದು ಸೇರ್ಕೊಂಡಿದ್ದಾರೆ. ನಮ್ಮ ಯುವಕರಿಗೆ ಇದೊಂದು ರೀತಿ ಬೆಂಬಲ, ಇನ್ಸ್ಪಿರೇಷನ್ ಆಗಿದೆ. ನಾವು ಈ ಮೂರು ಜಿಲ್ಲೆಯಾದ್ಯಂತ ಹಳ್ಳಿ ಹಳ್ಳಿಗೂ ಓಡಾಡಿ ಈ ಜಾಯಿಂಟ್ ಆಕ್ಷನ್ ಕಮಿಟಿಯನ್ನ ಹಳ್ಳಿ ಹಳ್ಳಿಗೂ ತಲುಪಿಸಿ, ಒಂದು ಹಳ್ಳಿಯಲ್ಲಿ ಒಂದು ಕಮಿಟಿಯನ್ನ ಮಾಡಿ ಇದರ ಒಂದು ನ್ಯಾಯವನ್ನ ಪಡ್ಕೊಳ್ಳುವಂತ ಒಂದು ಹೋರಾಟವನ್ನ ಮಾಡ್ತೇವೆ. ಸರ್ಕಾರಗಳನ್ನ ಬಡ್ದೆಬ್ಬಿಸ್ತೇವೆ. ಯುವಕರು ಎಚ್ಚೆತ್ಕೋಬೇಕಾಗಿದೆ. ಯುವಕರು ಮಲಗಿದ್ದೀರಾ, ಮೊಬೈಲ್ ಅಲ್ಲಿದ್ದೀರಾ, ಮತ್ತೊಂದು ಮಾಡ್ತಿದ್ದೀರಾ, ನಾವೆಲ್ಲರೂ ಕೂಡ ಸೇರಿ ಹೋರಾಡೋಣ. ಯುವಶಕ್ತಿ ಜೊತೆ ಕೈ ಜೋಡಿಸಿ, ಜಾಯಿಂಟ್ ಆಕ್ಷನ್ ಕಮಿಟಿ ಜೊತೆ ಕೈ ಸೇರಿಸಿ ಅಂತ ಈ ಮೂಲಕ ಕೇಳ್ಕೊತೇನೆ. ನಮಸ್ಕಾರ.
ನಾನು ಪಿ.ಎ. ರಮೇಶ್, ಭಕ್ತರಳ್ಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಈ ದಿನ ಚಿಕ್ಕಬಳ್ಳಾಪುರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಜಲಾಗ್ರಹ ಹೋರಾಟ ಇದು ಶಾಶ್ವತವಾಗಿ ಇದೇ ರೀತಿ ಈ ದಿನದಿಂದಲೇ ಪ್ರಾರಂಭವಾಗಿ ಶಾಶ್ವತವಾಗಿ ಹೋರಾಟ ಮುನ್ನಡೆಸಿಕೊಂಡು ನಮ್ಮ ಈ ಮೂರು ಜಿಲ್ಲೆಗಳಿಗೂ ಕುಡಿಯುವ ನೀರಿನ ಅನುಕೂಲ ಸಿಗುವ ತನಕ ಹೋರಾಟವನ್ನು ಕೈ ಬಿಡದೆ ಮುಂದುವರಿಸಬೇಕು ಅಂತಂತೇಳಿ ಹೇಳ್ತಾ, ಈ ಮೂರು ಜಿಲ್ಲೆಯಲ್ಲೂ 1800 ಅಡಿಗಳಿಂದ ಆಳದಿಂದ ನೀರು ತೆಗೆದು ವ್ಯವಸಾಯ ಮಾಡ್ತಿದ್ದಾರೆ. ಈ ಮೂರು ಜಿಲ್ಲೆಯಲ್ಲೂ ವ್ಯವಸಾಯದ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಜನ 75%ರಷ್ಟು ಜನ ಇದ್ದು, ಇದರಲ್ಲಿ ಈಗ ಬಿಡ್ತಾ ಇರ್ತಕ್ಕಂಥ HN valley, AC valley ನೀರುಗಳು ಹರಿದು ಬರ್ತಿರ್ತಕ್ಕಂಥ ಕಾಲುವೆಗಳ ಪಕ್ಕದಲ್ಲಿ ಆ ನೀರನ್ನು ಉಪಯೋಗಿಸ್ತಿರ್ತಕ್ಕಂಥ ವ್ಯವಸಾಯದ ಇದರಿಂದ ಯಾವ ಬೆಳೆಗಳು ಬರ್ತಾ ಇಲ್ಲ. ಇದನ್ನು ಮೂರನೇ ಹಂತದಲ್ಲಿ ಶುದ್ಧೀಕರಿಸಿ ಬಿಡಬೇಕು. ಮತ್ತು ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಾಗಿಂದೂ ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯವರು ಕುಡಿಯುವ ನೀರಿನ ಹೋರಾಟಕ್ಕಾಗಿ ಹೋರಾಟ ಮಾಡಿಕೊಂಡೇ ಬರ್ತಿದ್ದಾರೆ. ಸರ್ಕಾರ ರೂಪಿಸಿರ್ತಕ್ಕಂಥ ಯೋಜನೆಗಳು ಬರೀ ನೀರು ಸಿಗುವ ಯೋಜನೆ ಅಲ್ಲ, ಬರೀ ಹಣ ಲೂಟಿ ಮಾಡುವ ಯೋಜನೆಗಳಾಗಿದ್ದು, ಸರ್ಕಾರಕ್ಕೆ ಖರ್ಚಾಕುವುದಕ್ಕೋಸ್ಕರ ಒಂದು ಯೋಜನೆ ಒಂದು ಬೇಕಾಗುತ್ತದೆ. ಅದಕ್ಕೋಸ್ಕರ ಈ ಯೋಜನೆಗಳನ್ನು ರೂಪಿಸಿಕೊಂಡು ನಮ್ಮ ತೆರಿಗೆ ಹಣಗಳನ್ನು ಸದುಪಯೋಗ ಆಗ್ತಾ ಇಲ್ಲ. ಈ ಜನ, ನಮ್ಮ ಮೂರು ಜಿಲ್ಲೆಯ ಜನ ಹೋರಾಟ ಮಾಡಿ ಮೂರು ಜಿಲ್ಲೆ ಕುಡಿಯುವ ಶಾಶ್ವತ ನೀರಾವರಿ ನೀರನ್ನು ಪಡಿಬೇಕು ಅಂತೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ನನ್ನ ಹೆಸರು GJ ಹಳ್ಳಿ ಬಿ ನಾರಾಯಣ ಸ್ವಾಮಿ ಅಂತ. ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯಾಧ್ಯಕ್ಷನಾಗಿದ್ದೀನಿ. ಇವತ್ತು ಈ ಒಂದು ಹೋರಾಟಗಳಲ್ಲಿ ಸುಮಾರು 30 ವರ್ಷಗಳಿಂದ ನಾವು ನೀರಾವರಿ ಹೋರಾಟ ಮಾಡ್ಕೊಂಡು ಬರ್ತಾನೇ ಇದ್ದೀವಿ. ನಾವು ಡಾಕ್ಟರ್ GS Paramashivaiah ವರದಿನ ಜಾರಿ ಮಾಡಬೇಕು ಅಂತ ನಮ್ಮ ಹೋರಾಟ ಇದು ಮಾಡಿದ್ದು. ಆದರೆ ಪರಮಶಿವಯ್ಯ ವರದಿ ಪ್ರಕಾರ ಇವತ್ತಿನ ಏನು ಹಣಕಾಸು ತೆಗೆದಿದ್ದಾರೋ ನೀರಾವರಿಗಾಗಿ, ಈ ಒಂದು ಹಣಕಾಸಿನ ಒಳಗೇನೆ ಅವರ ಒಂದು ವರದಿಯನ್ನು ಸಮಗ್ರವಾಗಿ ಜಾರಿ ಮಾಡ್ಬೋದಿತ್ತು. ಆದರೆ ಇವತ್ತು ಎತ್ತಿನ ಹೊಳೆ ಎತ್ತಿನ ಹೊಳೆ ಅಂತ ಹೋಯಿತು. ಎತ್ತಿನ ಹೊಳೆ 33 ಕೋಟಿ ಆಗಿದೆ. 8 ಕೋಟಿ, 8,000 ಕೋಟಿಯಿಂದ 30,000, 33,000 ಕೋಟಿವರೆಗೂ ಹೋಗಿದೆ. ಈ ಹಣ ನಿಂಗೆ ನುಂಗಿ ನೀರು ಕುಡಿತಾ ಇದ್ದಾರೆ ವಿನಃ ಯಾವುದೇ ಪ್ರಯೋಜನ ಇಲ್ಲ. ಎತ್ತಿನ ಹೊಳೆಯಲ್ಲಿ ಅಲ್ಲಿ ನೀರಿಲ್ಲ ನಮ್ಗೆ ಕೊಡೋಕ್ಕೆ. ಸುಮ್ಮನೆ ಇದು ಒಂದು ಹಣ ಹೊಡೆಯುವಂಥ ಒಂದು ಯೋಜನೆ ಆಗಿದೆ. ದಯವಿಟ್ಟು ತಕ್ಷಣ ಇದನ್ನು ಕೈ ಬಿಟ್ಟು ಈ HN valley, KC valley ಅನ್ನೋದು ಮೂರನೇ ಬಾರಿಗೆ ಟ್ರೀಟ್ ಮಾಡಿ ಅಂತ ನಾವು ಹಲವಾರು ವರ್ಷಗಳಿಂದ ನಾವು ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಅದು ಇದು ಕಿಂಚತ್ತನ್ನು ಕಿವಿಗೆ ಹಾಕ್ಕೊತ ಇಲ್ಲ. ಅದಕ್ಕಾಗಿ ಇವತ್ತು ಹೈದರಾಬಾದ್ ಕರ್ನಾಟಕ ಇರ್ಬೋದು, ಒಳ್ಳೆ ನೀರಿದೆ. ಬಾಂಬೆ ಕರ್ನಾಟಕ ಇರ್ಬೋದು, ಒಳ್ಳೆ ನೀರಿದೆ. ದಕ್ಷಿಣ ಕರ್ನಾಟಕ ಇರ್ಬೋದು, ನೀರಿದೆ. ಅವ್ರು ಏನು ಬೆಳೆಯುವಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಕೊಡಿ, ನಮ್ಗೆ ಬೆಲೆ ಕೊಡಿ ಅಂತ ಅವರು ಒದ್ದಾಡ್ತಾ ಇದ್ರೆ, ನಾವು ಕುಡಿಯೋ ನೀರು ಕೊಡಿ, ಕುಡಿಯೋ ನೀರು ಕೊಡಿ ಅಂತ ಬಾಯಿ ಬಾಯಿ ಬಡ್ಕೊತಾ ಇದ್ರು ಸರ್ಕಾರ ಕಿಂಚತ್ತೂ.
ಜನಗಳನ್ನ ಇರೋ 30 ವರ್ಷದಿಂದ ವಂಚನೆ ಮಾಡಿ, ನೀರಿನಿಂದ ವಂಚನೆ ಮಾಡಿ ಏನು ಕಷ್ಟ ಐತೆ ಜನಗಳ್ಕ, ಅದನ್ನು ಒಂದು Joint Action Committee ಮಾಡಿ ಇವತ್ತು ಏನು ಚಾಲನೆ ಕೊಡ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಸರ್ಕಾರ ಎಚ್ಚರಿಕೆ ತಗೊಂಡಿಲ್ಲ ಅಂದರೆ ಭಾಳ ಸರ್ಕಾರಕ್ಕೆ ಮುಜುಗರ ಆಗ್ತದೆ. ದಯವಿಟ್ಟು ಸರ್ಕಾರ ಇದ್ರ ಮೇಲೆ ಗಮನ ಹರಿಸಬೇಕು. ನಮ್ಮ ಕುಡಿಯೋ ನೀರು, ವ್ಯವಸಾಯಕ್ಕೆ ನೀರು, ಜನಗಳನ್ನ ಈ ಏನು ಸಿದ್ದರಾಮಯ್ಯ ಅವರು ಹಲವಾರು ಬಾರಿ ಕೋಲಾರಕ್ಕೆ ಬಂದಿದ್ದ ಟೈಮ್ನಾಗೆ, ಬೇರೆ ಕಡೆ ಚಿಕ್ಕಬಳ್ಳಾಪುರ ಬಂದಿದ್ದ ಟೈಮ್ನಾಗೆ ನಮ್ಗೆ ನೀರು, ಕುಡಿಯೋ ನೀರು ಕೊಡ್ತೀರಂತ ಹೇಳಿದ್ದೀರಿ. ದಯವಿಟ್ಟು ಅದ್ರ ಮೇಲೆ ಗಮನ ಹರಿಸಿ ಈ ಜನಗಳನ್ನ ವಂಚನೆ ಮಾಡ್ಕ ನಿಮ್ಮ ಪಿರಿಯಡ್ನಲ್ಲಿ ಈ ಕುಡಿಯೋ ನೀರು ಕೊಡೋ ಅಷ್ಟು ವ್ಯವಸ್ಥೆ ಆಗಬೇಕಂತ ನನ್ನ ಕಡೆಯಿಂದ ನಾನು ಸಿದ್ದರಾಮಯ್ಯ ಸರ್ ಚೀಫ್ ಮಿನಿಸ್ಟರ್ನ.
ನನ್ನ ಹೆಸರು ಡಾಕ್ಟರ್ TV Nagaraja ಅಂತ. ನಮ್ಮದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ತಳಗವಾರ ಗ್ರಾಮ. ನಾನು ಮೂಲತಃ ಉಪನ್ಯಾಸ ವೃತ್ತಿಯಲ್ಲಿದ್ದುಕೊಂಡು ಕಾಲೇಜಿನ ಪ್ರೊಫೆಸರ್ ಆಗಿ ನಿವೃತ್ತಿಯಾಗಿದ್ದೇನೆ. ಕಳೆದ 2 ದಶಕಗಳಿಂದ ನಮ್ಮ ಬಯಲುಸೀಮೆಯ ನೀರಾವರಿ ಹೋರಾಟದ ಕ್ಷಣಗಳನ್ನು ಕೂಡ ಕಾಣ್ತಾ ಬರ್ತಾ ಇದ್ದೀನಿ. ಪ್ರಸ್ತುತ ಸಂದರ್ಭ ಏನಾಗಿದೆ ಅಂತಂತ ಹೇಳಿದ್ರೆ, ಕಳೆದ 2 ದಶಕಗಳಿಂದಲೂ ಕೂಡ ನಾವು ಶಾಶ್ವತ ನೀರಾವರಿ ಹೋರಾಟಕ್ಕಾಗಿ ನಿರಂತರವಾದಂಥ ಹೋರಾಟ ನಡೀತಾ ಇದೆ. ಆದರೆ ಆ ಒಂದು ಫಲಶ್ರುತಿ ಮಾತ್ರ ನಮ್ಮ ಕೈಗೆ ಸಿಕ್ಕಿಲ್ಲ. ಎಲ್ಲಿ ಆರಂಭ ಆಯಿತು, ಹೇಗೆ ಆರಂಭ ಆಯಿತೋ ಅಲ್ಲೇ ಇದ್ದೇವೆ, ಹಾಗೇ ಇದ್ದೇವೆ. ಇಂತಹ ಒಂದು ದಾರುಣ ಪರಿಸ್ಥಿತಿಯಲ್ಲಿ ಇವತ್ತಿನ ಬಯಲುಸೀಮೆಯ ಜನಸಮುದಾಯದ ನೀರಿನ ದಾಹ ದಿನೇ ದಿನೇ ಹೆಚ್ಚಾಗ್ತಿದೆ.
ಜೀವನ ದುರ್ಬಲವಾಗ್ತಿದೆ. ರೈತಾಪಿ ಜನ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ. ಇಂತಹ ಒಂದು ಸಂದಿಗ್ಧ ಸಮಯದಲ್ಲಿ ಇವತ್ತು ನಮ್ಮ ಬಯಲುಸೀಮೆಯ ಜನರ ಬದುಕಿನ ಪ್ರಶ್ನೆ ಇದು. ನಮ್ಮ ಮುಂದಿನ ತಲೆಮಾರುಗಳಿಗೆ ಅವರಿಗೆ ಜೀವನ್ ಮರಣದ ಪ್ರಶ್ನೆ ಕೂಡ ಆಗ್ತಕ್ಕಂಥ ಸಂದರ್ಭ, ಸನ್ನಿವೇಶ ಇವತ್ತು ಕಾಣ್ತಾ ಇದ್ದೀವಿ. ಬೆಂಗಳೂರಿನ ಕೊಳಚೆ ನೀರನ್ನು ಕೊಟ್ಟು ಎತ್ತಿನ ಹೊಳೆ ಯೋಜನೆಯ ಒಂದು ಮೋಸದ ವಂಚನೆಯ ಜಾಲ ಬೀಸಿ ಇವತ್ತಿನ ಎಲ್ಲ ರಾಜಕಾರಣಿಗಳು ಕೂಡ ಡೋಂಗಿ ರಾಜಕಾರಣದಲ್ಲಿ ತಲ್ಲೀನರಾಗಿದ್ದಾರೆ. ಇವತ್ತು ಜನಸಮುದಾಯದ ಪ್ರಜ್ಞೆಗೆ ಈ ನೀರಿನ ಅಗತ್ಯವನ್ನು ತಲುಪಿಸಬೇಕಾದಂಥ ಹೊಣೆಗಾರಿಕೆ ಇವತ್ತಿನ ನಮ್ಮ ಬಯಲುಸೀಮೆಯ ಜನಸಮುದಾಯದ ಹೊಣೆಗಾರಿಕೆ ಕೂಡ ಆಗಿದೆ. ಹೀಗಾಗಿ ಇವತ್ತಿನ ಈ ಜಲ ಆಗ್ರಹ ಅಂತಕ್ಕಂಥ.